ಹೃದಯದ ಒಡತಿ ಅಧ್ಯಾಯ ಐವತ್ತು. ಬೆಳಿಗ್ಗೆಯೇ ಮಾಧವಿ ಸಂತೋಷದಿಂದ ದುಷ್ಯಂತ್ನನ್ನು ಅರಸಿ ಬಂದಿದ್ದಳು. ದುಷ್ ಕಂದಾ ದುಷ್ ಮಾತಿನಲ್ಲೇ ಜೇನು ಸುರಿಸುತ್ತಾ ಕೂಗುತ್ತಾ ಬಂದವಳು ಅವನಿನ್ನೂ ಮಲಗಿರುವುದ ಕಂಡು ಅವನ ಬೆಡ್ ಮೇಲೆ ಕೂರುತ್ತಾಳೆ. ಅವನ ತಲೆ ಕೂದಲಲ್ಲಿ ಕೈ ಆಡಿಸುತ್ತಾ ಎದ್ದೇಳು ಸನ್ನಿ, ನನಗೆಷ್ಟು ಖುಷಿಯಾಗ್ತಿದೆ ಗೊತ್ತಾ, ಪ್ಲೀಸ್ ಎದ್ದೇಳೋ ನಿದ್ದೆಯಲ್ಲಿ ಒಂದು ಕಣ್ಣು ತೆರೆದವ ಪ್ಲೀಸ್ ಮಾಮ್ ನಾನಿನ್ನೂ ಮಲಗಬೇಕು, ಆಮೇಲೆ ಬನ್ನಿ ಎಂದವ ಮುಸುಕೆಳೆದಿದ್ದ. ಓ ನೋ, ನಾನಿವಾಗಲೇ ಕ್ಲಾರಿಫೈ ಮಾಡ್ಕೋಬೇಕು, ಶಾಲಿನಿ ಕಾಲ್ ಮಾಡಿದ್ಲು, is it true ಎಂದವರ ಮಾತಿಗೆ ಹಿಂದಿನ ದಿನ ತಾನು ಪ್ರಾಚಿ ಭೇಟಿ ಮಾಡಿದ್ದು, ಅವಳು ಮದ್ವೆಗೆ ಒಪ್ಪಿದ್ದು ನೆನಪಿಸಿಕೊಂಡವ ದಿಗ್ಗನೆ ಎದ್ದು ಕೂತಿದ್ದ. ಎಸ್ ಮಾಮ್, ಪ್ರಾಚಿ ನನ್ನ ಒಪ್ಪಿಕೊಂಡ್ಬಿಟ್ಲು ಎಂದವ ಮಾಧವಿಯ ತಬ್ಬಿದ್ದ. ತುಂಬಾನೇ ಖುಷಿ ಆಯಿತು ಕಂದ, ಮತ್ತೆ ನನ್ನ ಮಗ ಅಂದರೆ ಸುಮ್ಮನೆನಾ, ಯಾವುದೇ ಹುಡುಗಿ ಆದರೂ ಕಣ್ಣು ಮುಚ್ಚಿ ಒಪ್ಪಿಕೊಳ್ಳಬೇಕು ಹಲ್ಲುಗಿಂಜಿದ್ದ. ಮದ್ವೆ ಮಾತುಕತೆ ಮುಂದುವರೆಯಬಹುದಾ ಅಥವಾ ಒಂದೆರಡು ವರ್ಷ ಹಾಯಾಗಿ ಲವ್ ಬರ್ಡ್ಸ್ ಥರ ಓಡಾಡ್ಕೊಂಡಿರ್ತೀರಾ? ನೋ ನೋ ಕಿರುಚಿದ್ದ. ಮಾಮ್ ಟೂ ಡೇಸಲ್ಲಿ ಮದುವೆ ಆದರೂ ಓಕೆ, ಆದರೆ ಲೇಟ್ ಮಾಡೋದು ಮಾತ್ರ ಬೇಡ. ಓ ನನ್ನ ಸೊಸೆ ಅಷ್ಟೊಂದು ಹಿಡಿಸಿದ್ದಾಳಾ? ಅಲ್ಲ, ಅದೊಂದು ಥರ ವಿಚಿತ್ರ ಕ್ಯಾರೆಕ್ಟರ್. ನಾನು ತಡ ಮಾಡಿ ಅವಳು ಆಮೇಲೆ ಮದುವೆನೇ ಬೇಡ ಅಂದರೆ? ಸೊ ಮದುವೆ ಫಸ್ಟ್ ಆಗಿಬಿಡಲಿ. ಅವಳು ಎಷ್ಟೇ ಆದರೂ ಈ ತಾಳಿ ಸಂಪ್ರದಾಯಕ್ಕೆ ತುಂಬಾ ವ್ಯಾಲ್ಯೂ ಕೊಡ್ತಾಳೆ ಮನಸ್ಸಿನಲ್ಲೇ ಹೇಳಿಕೊಂಡಿದ್ದ. ಅದು ಆಗಲ್ಲ ಮಾಮ್, ಇಬ್ಬರೂ ಬಿಸ್ನೆಸ್ ಅಂತ ಬ್ಯುಸಿ ಆಗಿಬಿಡ್ತೀವಿ. ಸೊ ಬೇಗ ಆದರೆ ನಮ್ಮ ಕೆಲಸಗಳಲ್ಲಿ ನಾವು ತೊಡಗಿಸಿಕೊಳ್ಳಬಹುದು. ಶಾಲಿನಿ ಕೂಡ ಇದೇ ಮಾತು ಹೇಳಿದ್ಲು ಕಣೋ, ನಾನು ಪ್ರಾಚಿ ಜೊತೆ ಮಾತಾಡಿ ಆಮೇಲೆ ನಿನ್ನ ಡ್ಯಾಡಿ ಹತ್ರ ಹೇಳ್ತೀನಿ. ಮಾಧವಿ ತನ್ನ ರೂಮಿಗೆ ಬಂದವಳು ಪ್ರಾಚಿಗೆ ಕಾಲ್ ಮಾಡಿದ್ದಳು. ತಾನು ಆಫೀಸ್ ರೆಡಿಯಾಗುತ್ತಿರೋದಾಗಿ ಹೇಳಿ ರವಿಕಾಂತ್ ರೊಂದಿಗೆ ಮಾತಾಡಿ ಅವರ ಡಿಸಿಷನ್ ತುಂಬ ಮುಖ್ಯ ಎಂದವಳು ನಂತರ ಮುಂದುವರೆಯೋಣ ಎನ್ನುತ್ತಾಳೆ. ಮಾಧವಿ ರವಿಕಾಂತ್ ಬಳಿ ಮಾತಾಡಲು ಕಾಯುತ್ತಾಳೆ. ಆದರೆ ಅವರು ಬೆಳಿಗ್ಗೆಯೇ ಹೊರಗೆ ಹೋಗಿರುತ್ತಾರೆ. ರವಿಕಾಂತ್ ಮನೆಗೆ ಬಂದಾಗ ಮಧ್ಯಾಹ್ನ ಎರಡರ ಸಮಯ. ಮಾಧವಿ ಬಂದವಳು ಇರುವ ವಿಷಯವನ್ನೆಲ್ಲ ಹೇಳಿದಾಗ ನಿಟ್ಟುಸಿರು ಬಿಡುತ್ತಾರೆ. ಸುಸ್ತಾಗಿ ಬಂದಿದ್ದೀನಿ, ಒಂದು ಗ್ಲಾಸ್ ನೀರು ಕುಡಿತೀರಾ, ಊಟ ಮಾಡಿದ್ರಾ ಅಂತ ಮಾತಿಗಾದರೂ ಕೇಳಿದೆಯಾ? ಒಟ್ಟಾರೆ ನೀನು ಬಂದ ಕೆಲಸ ಆದರೆ ಸಾಕು ಅಲ್ವಾ? ಯಾಕೆ ರವಿ ಹೀಗೆಲ್ಲ ಮಾತಾಡ್ತೀರಾ, ಮುಂಚೆ ನೀವು ಹೀಗೆ ಇರಲಿಲ್ಲ, ಆದರೆ ಈಗ ಎಲ್ಲದಕ್ಕೂ ಸೆಂಟಿಮೆಂಟಾಗಿ ಮಾತಾಡ್ತೀರಾ. ಹೌದು, ಮೊದಲೆಲ್ಲ ಕೆಲಸ ಕೆಲಸ ಅಂತ ಬರೀ ಹಣ ಮಾಡೋದ್ರಲ್ಲೇ ತೊಡಗಿದೆ. ಆಗ ಸ್ವಲ್ಪ ಹೆಂಡತಿ ಮಕ್ಕಳು ಅಂತ ಶಿಸ್ತಿನಿಂದ ಗಮನ ಕೊಟ್ಟಿದ್ರೆ ಇವತ್ತು ನನ್ನ ಮಗನೂ ಇದೇ ಮನೆಯಲ್ಲಿ ಇರುತ್ತಿದ್ದ. ಇಷ್ಟೊತ್ತಿಗೆ ಅವನ ಮದುವೆಯೂ ಮಾಡಿರುತ್ತಿದ್ದೆನೇನೋ ಎಂದವರು ತಮ್ಮ ತಪ್ಪಿನ ಎಣಿಕೆಯಲ್ಲಿದ್ದರು. ಮಾಧವಿ ಮೂಗು ಮುರಿದಿದ್ದಳಷ್ಟೆ. ಗ್ರಂಥ್ ಅವನ ಇಷ್ಟದಂತೆ ಖುಷಿಯಾಗಿದ್ದಾನೆ. ಇನ್ಫ್ಯಾಕ್ಟ್ ಬೇರೆ ದೇಶಗಳಲ್ಲಿ ಹೀಗೆಲ್ಲ ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡೋದು ಕಾಮನ್, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ.
ಆದ್ರೆ ಇದು ಇಂಡಿಯಾ. ವಸುಧೈವ ಕುಟುಂಬಕಂ ಅನ್ನೋ ತತ್ವ ಪಾಲಿಸೋ ನಾವು ಕುಟುಂಬದ ಕುಡಿ ನೋವಿನಿಂದ ಒಂಟಿಯಾಗಿ ಬದುಕೋದನ್ನ ಕಾಮನ್ ಅಂತ ಬಿಟ್ಟಾಕೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ನಿನ್ನ ಹತ್ರ ಹೇಳಿ ಪ್ರಯೋಜನವಿಲ್ಲ. ಮುಂದೆ ಏನು ಮಾಡಬೇಕು ಅಂದುಕೊಂಡಿದ್ದೀಯಾ ಅಷ್ಟು ಹೇಳು. ಏನು ಅಂದ್ರೆ ಮದುವೆ ಮಾಡಿಸೋದು. ಹುಡುಗ ಹುಡುಗಿ ಒಪ್ಪಿದ್ದಾರೆ. ಹುಡುಗಿ ನೋಡೋದಕ್ಕೆ ಸುಂದರವಾಗಿದ್ದಾಳೆ, ಓದಿದ್ದಾಳೆ, ನಮ್ಮ ಅಂತಸ್ತಿಗಿಂತ ಮೇಲೆಯೇ ಇದ್ದಾಳೆ. ಇನ್ನು ಯೋಚಿಸೋಕೇನಿದೆ? ವ್ಯಂಗ್ಯವಾಗಿ ನಕ್ಕವರು, ಮುಂಚೆ ಆಗಿದ್ರೆ ಸರಿ ಮದುವೆಗೆ ಒಪ್ಪಿಗೆ ಅಂತ ಹೇಳ್ತಿದ್ದೆ. ಆದರೆ ಈಗ ನಾನು ಆ ಹುಡುಗಿ ನೋಡಿ ಅವಳ ಗುಣ ನಡತೆ ಅವಲೋಕಿಸಿ ನಂತರವೇ ಒಪ್ಪಿಗೆ ಕೊಡೋದು. ಒಬ್ಬಳು ಮಾಧವಿಯಿಂದ ನನ್ನ ಮನೆ ಪೂಜೆ ಸಂಪ್ರದಾಯ ಕಾಣದೆ ಕೂತಿದೆ. ಇನ್ನು ಮತ್ತೊಂದು ಮಾಧವಿ ಈ ಮನೆ ಸೊಸೆ ಆಗೋದಕ್ಕೆ ನಾನು ಬಿಡೋದಿಲ್ಲ. ಮಾಧವಿ ಕೋಪದಿಂದ ಸೆಟೆದು ನಿಂತಿದ್ದಳು. ರವಿ, ನೀವು ಹೀಗೆಲ್ಲ ನನ್ನ ಮಾತನ್ನ ತೆಗೆದು ಹಾಕುವಂತಿಲ್ಲ. ಹುಡುಗಿ ಅವಳೇ ಅಂತ ನಿರ್ಧರಿಸಿ ಆಗಿದೆ. ನೀವೇನಾದರೂ ಭೇಟಿ ಮಾಡಿ ರಿಜೆಕ್ಟ್ ಮಾಡಿದ್ರೆ ಪರಿಣಾಮ ಸರಿ ಇರೋದಿಲ್ಲ. ಸುಮ್ಮನೆ ಮದುವೆಗೆ ಒಪ್ಪಿಕೊಳ್ಳಿ. ಒಟ್ಟಿಗೆ ಸಂಸಾರ ನಡೆಸಬೇಕಾದವರು ಅವರಿಬ್ಬರು. ನಿಮಗೆ ಚಿಂತೆ ಬೇಡ. ಹೌದು, ಒಟ್ಟಿಗೆ ಸಂಸಾರ ಮಾಡೋದು ಅವರೇ. ಆದರೆ ಅವರಿರಬೇಕಾಗಿರೋದು ನನ್ನ ಮನೆಯಲ್ಲಿ. ಈ ಮನೆಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಇದಕ್ಕೂ ಮೀರಿ ಮುಂದುವರೆದ್ರೆ ಗಂಟು ಮೂಟೆ ಕಟ್ಟಿ ನೀನು ನಿನ್ನ ಮಗ ಈ ಮನೆಯಿಂದ ಹೊರ ಹೋಗೋದಕ್ಕೆ ಸಿದ್ಧರಾಗಿರಿ. ಆ ಹುಡುಗಿ ಆಫೀಸ್ ಎಲ್ಲಿ ಬರುತ್ತೆ? ಸ್ವಲ್ಪ ಲೊಕೇಶನ್ ಸೆಂಡ್ ಮಾಡು ಎಂದವರು ತಿರುಗಿ ನೋಡದೆ ರೂಮಿನತ್ತ ಹೋಗಿದ್ದರು. ಇಂದು ಟ್ಯೂಷನ್ ಮತ್ತು ಸ್ಕೂಲ್ ಎರಡೂ ರಜೆ ಇದ್ದಿದ್ದರಿಂದ ದೀಪು ಮನೆಯಲ್ಲೇ ಇದ್ದಳು. ಇತ್ತೀಚೆಗೆ ಓದುವುದು ಹೆಚ್ಚು ಇದ್ದ ಕಾರಣ ಸ್ಕೂಲ್ ಸ್ಪೆಷಲ್ ಕ್ಲಾಸ್ ಇದುವೇ ಆಗಿತ್ತು. ಒಂದೆಡೆ ಬುಕ್ ಹಿಡಿದು ಕೂತಿದ್ದವಳು ಇಬ್ಬರ ವಾಗ್ವಾದ ನೋಡಿ ಮುಖ ಸಪ್ಪಗೆ ಮಾಡಿಕೊಳ್ಳುತ್ತಾಳೆ. ಛೆ, ಇವತ್ತು ರಜೆ ಇರಬಾರದಿತ್ತು. ಎಷ್ಟೆಲ್ಲ ಖುಷಿಯಾಗಿದ್ದೆ ಇವತ್ತು ಮನೆಯಲ್ಲಿ ಫುಲ್ ಮಜಾ ಮಾಡೋಣ ಅಂತ. ಆದರೆ ಮಾಮ್ ಮತ್ತು ಡ್ಯಾಡ್ ಜಗಳ ಮಾಡಿಕೊಂಡ್ರಲ್ಲ. ರೂಮಿಗೆ ಹೋಗಲೆಂದು ಎದ್ದವಳು ಮಾಧವಿ ಬಳಿ ಬರುತ್ತಾಳೆ. ಮಾಮ್. ಏನು ಬೇಬಿ ನಿಂದು, ಸುಮ್ಮನೆ ಹೋಗಿ ಓದ್ಕೊ. ಅದು ನನಗೆ ಗೊತ್ತಿದೆ ಮಾಮ್, ಪ್ರತಿದಿನ ಅದನ್ನೇ ಮಾಡ್ತೀನಿ. ಒಳ್ಳೆ ಸ್ಕೋರ್ ಮಾಡಿಯೇ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಯಾಕೆ ಮಾಮ್ ನಿಮಗಿಷ್ಟು ಹಠ? ಎಲ್ಲರೂ ನಿಮ್ಮ ಮಾತನ್ನೇ ಯಾಕೆ ಕೇಳಬೇಕು? ಅವರಿಗೂ ಸ್ವಂತ ಬುದ್ಧಿ ಇರುತ್ತೆ ಅಲ್ವಾ? ಮತ್ತೆ ಗ್ರಂಥ್ ಬ್ರೋ ದೊಡ್ಡೋನು ಅಂದಮೇಲೆ ದುಷ್ ಬ್ರೋ ಮದುವೆಗೆ ಕೊಡೋ ಟೆನ್ ಪರ್ಸೆಂಟ್ ಗಮನ ಗ್ರಂಥ್ ಬ್ರೋಗೂ ಕೊಡಿ. ಸರಿ, ಅವನು ಮದುವೆ ಬೇಡ ಅಂತಿದ್ದಾನೆ ಅಂತಾನೆ ಇಟ್ಕೊಳ್ಳೋಣ. ಆದರೆ ರೀಸನ್ ಬೇಕಲ್ವಾ ಯಾಕೆ ಅಂತ? ಅವನೇನು ಸನ್ಯಾಸಿ ಆಗೋದಿಲ್ವಲ್ಲ. ಈಗ ಅಷ್ಟಕ್ಕೂ ದುಷ್ ಬ್ರೋ ಮದುವೆಗೆ ಅಂಥ ಅರ್ಜೆಂಟ್ ಏನಿದೆ ಮಾಮ್? ನಾನು ಚಿಕ್ಕವಳು ನಿಜ, ಹಾಗಂತ ತುಂಬ ಚಿಕ್ಕವಳಲ್ಲ. ನನಗೂ ಎಲ್ಲನೂ ಅರ್ಥ ಆಗುತ್ತೆ. ನೀವು ಮೊದಲು ಹಾರ್ಟಿಂದ ಯೋಚಿಸೋದು ಕಲಿಯಿರಿ, ಆಗ ಬ್ರೋ ಫೀಲಿಂಗ್ಸ್ ಅರ್ಥ ಆಗುತ್ತೆ. ನೀವು ಬರೀ ತಲೆಯಿಂದ ಯೋಚಿಸಿದರೆ ಎಲ್ಲ ರಿಲೇಷನ್ಶಿಪ್ ತೀರಾ ವ್ಯಾವಹಾರಿಕ ಆಗ್ಬಿಡುತ್ತೆ ಎಂದವಳು ತನ್ನ ಬುಕ್ಸ್ ಜೋಡಿಸಿಕೊಂಡು ರೂಮಿನತ್ತ ಹೋಗುತ್ತಾಳೆ. ಛೆ, ಈ ಅಪ್ಪ ಮಕ್ಕಳಿಗೆಲ್ಲ ತಲೆ ಕೆಟ್ಟಿದೆ. ಪ್ರಾಕ್ಟಿಕಲ್ ಥಿಂಕಿಂಗ್ ಅನ್ನೋದು ಇವರಿಗೆಲ್ಲ ಅದ್ಯಾವಾಗ ಬರುತ್ತೋ. ಮುಂದುವರೆಯುವುದು.